ನೋಡಿ ಚಿರಿಕಿ ಶ್ರೀ ಹಂಗ
ಹಾಯ್ ಸರಿ ಇಲ್ಲ. ಏಯ್
ಸಿರಿ ಸಿರಿ
ಡೌನ್ ಡೌನ್.
ಮನೆ ಕಟ್ಟಿಸಿವಲ್ಲ ಒಂದಿಬ್ರು ಹೇಳಾರ್ದ. ದೀಪಾವಳಿ ದೀಪಾವಳಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಸದ್ಯಕ್ಕೆ ನಾನು ಒಂದ್ ಎರಡು ನಿಮಿಷ ವಿಡಿಯೋ ಮಾಡಿ ಈಗ ವಿಡಿಯೋ ನಿಮ್ಗೆ ಹಾಯ್ ಹೇಳಕತ್ತೀನಿ. ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ದೀಪಾವಳಿ. ಶ್ರೀ ಹ್ಯಾಪಿ ದೀಪಾವಳಿ ಹೇಳು.
ನಮ್ಮ ನಮ್ಮ ಇವು
ಹ್ಮ್ ನಮ್ಮ ಯೂಟ್ಯೂಬ್ Siddarth Family ಕಡೆಯಿಂದ ಮತ್ತು ಸವಿತಾ ಲೈಫ್ ಕನ್ನಡ ವ್ಲಾಗ್ ನಮ್ಮ ಎರಡು ಚಾನೆಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ಹ್ಯಾಪಿ ದೀಪಾವಳಿ. ಈ ವಿಡಿಯೋ ಜಲ್ದಿ ಹಾಕಕ್ಕನ್ನ ಟ್ರೈ ಮಾಡ್ತೀವ್ರಿ, ಯಾಕಂದ್ರೆ ಭಾಳ ದಿನ ಆದ್ಮೇಲೆ ವಿಡಿಯೋ ನೋಡಕ್ ಚಂದ ಅನ್ಸಲ್ಲ. ಹಂಗಾಗಿ ನಾವೆಲ್ಲರೂ ಹೆಂಗ್ ತಯಾರಾಗಿವಿ ಕಮೆಂಟ್ ಮಾಡಿ. ಮನೆ ಕಟ್ಟಿಸಿವಲ್ಲ ಒಂದಿಬ್ರು ಹೇಳಾರ್ದ. ದೀಪಾವಳಿ ದೀಪಾವಳಿ ಆನಂದ ಲೀಲಾವಳಿ. ಮುಂದ ಸರಿ ಕೈ ತೆಗಿಯಪ್ಪಾಜಿ,
ಕೈ ತೆಗಿ ಜಜಿ ಮಾಡಿದ
ನಮಸ್ತೆ ಮಾಡಪ್ಪಾಜಿ. ಹಿಂಗ್ ಕೈಲ ಹಿಂಗ್ ಮಾಡು, ಕೈಲ ಹಿಂಗ್ ಮಾಡು. ಹ್ಮ್
ತೋ ಅಪ್ಪಾಜಿ ಇಡು ಮಮ್ಮಿ ಮಮ್ಮಿ ಈ ಕೈ ಈ ಕೈಲಿ
ನಿಮ್ಮನ್ನ ಬರೀ ಹತ್ತತ್ತು ರೂಪಾಯಿ ಕೊಟ್ಟ, ನಮ್ಮನ್ನ ನೂರು ನೋಟಾರ ತೆಗ್ದಾನ.
ಕೊಡು, ಈ ಕೈಲೇ ಕೊಡು, ಈ ಕೈಲೇ ಕೊಡು ಕೊಡು ಮಾ
ಹ್ಮ್ ತಡ್ ತಡ್ ತಡಿಯಪ್ಪಾಜಿ
ನೋಡಿಲ್ಲಿ ತಡಿ ತಡಿ ತಡಿ
ಬಂತ ಅಲ್ಲಿ ಒಂದು ಫೋಟೋ ತೆಗಿ.
ಸಾಕಾ ಇಷ್ಟು?
ಇಲ್ಲ ಅದ್ರಾಗೆ ಇದು ಫೋಟೋದ ಚಿತ್ರ ಐತಲ್ಲ, ಕುಂದ್ರ ಅಲ್ಲ ಅಲ್ಲ ಅಂಟಿ ಕಡೆ ನೋಡು.
ಅನ್ನ ಇದು ಮಾಡ್ರಿ.
ಹ್ಞೂ ತಾ ತಾ ತಾ
ತಡಿ ತಡಿ ತಡಿ.
ಸೀರೆ ಖತರ್ನಾಕ್ ಅನ್ಸತ್ಲೆ ಜಕ್ಕಾಸ್.
ಹೌದಲ್ಲ, ಅಂಟಿ ಕಡೆ ನೋಡು.
ಆ ಬ್ಲೌಸ್ ಅನ್ನ ಇತ್ತಾಗ ನೋಡು, ಇತ್ತಾಗ ನೋಡ್ರಿ.
ಹ್ಮ್ ಅಂಟಿ ಕಡೆ ನೋಡಲ್ಲಿ.
ಯವ್ವೋ,
ಹ್ಮ್ ಹ್ಞೂ thank you.
ಹ್ಞೂ
ಕುಂದ್ರ ಕುಂದ್ರಲ್ಲ, ಅಂಟಿ ಕಡೆ ನೋಡಲ್ಲಿ.
ಕುಂದು ಕುಂದ್ರು ಹ್ಞೂ ಅಲ್ಲಿ ಅಪ್ಪಾಜಿ. ಏ ಅಲ್ಲಿ ನೋಡಿಲ್ಲಿ
ಸರಿ ಅಂಟಿ ಕಡೆ ನೋಡು.
ಅವನ್ ಇನ್ನ ನೋಡ್ತಾನ.
ಫೋಟೋ ಫೋಟೋ ತೆಗೆದ್ರ
ಹ್ಮ್ ಯಾರ್ ತೆಗ್ದಿನನ್ನ ಅವ ಎದ್ನಲ್ಲ.
ಅಲ್ಲಿ ಅಲ್ಲಿ ನೋಡು ಅಪ್ಪಾಜಿ, ಅಲ್ಲಿ ಬಾ.
ಏ ಓಂ, ಏ ಓಂ, ಗುಂಡಿ ಗುಂಡಿ.
ಏ ನೀ ಸೀದಾ ತಡಿ, ವಿಡಿಯೋ ಮಾಡಿ ಬಂದ್ ಮಾಡಿ ಸೀದಾ ತೆಗಿಯತ್ರಿ.
ಫ್ರೆಂಡ್ಸ ನೋಡ್ರಿ, ದೀಪಾವಳಿ ಹಬ್ಬದ ಈ ಥರ ರೆಡಿ ಆಗಿವಿ. ಯಾಕೋ ಕ್ಯಾಮ್ರಾ ಒಂಥರ ಇದು ಅದಂಗೆ ಕಾಣಕತ್ತಿತ್ತು. ನಾನಂತರೂ ಚಂದ ತಯಾರಾಗಿನಂತ ಹೇಳಂಗಿಲ್ಲ. ಬ್ಲೌಸ್ ಒಂಥರ ಇದು ಒಂಥರ. ಹಾಯ್ ಅಪ್ಪು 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 ಪುನೀತ್ ರಾಜ್ಕುಮಾರ್ ಅಪ್ಪು.
ಹಾಂ
ನಮ್ಮ ಅಪ್ಪು ನೋಡ್ರಿ, ಚೇರ್ಮನ್ ಚೇರ್ಮನ್ ಅದಂಗ ಆಗ್ಯಾನ.
ಶಾಲ್
ಹ್ಮ್ ನನ್ನ ಮಕ್ಕಳು ನೋಡ್ರಿ ಇಲ್ಲಿ ಪುಂಡುಗಳು ಇಬ್ರು ಬಟ್ಟಿ ಕೆಡೆ ಅನ್ಫುಲ್. ಶ್ರೀ ಹಾಯ್. ಆರ್ಯನ್ ಕೆಡವೇನಾ? ನೀ ಕೆಡವಿಲ್ಲ? ಶಭಾಷ್, ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಮಗ. ನಮ್ಮ ಓಮ್ ಸೂ ಮಾಡಿದ ಫೋಟೋ ತೆಗೆದು ಸ್ಟೇಟಸ್ ಇಡ್ಬೇಕು ಅನ್ನೋದ್ರೊಳಗನ ಸೂ ಮಾಡ್ಯಾನ ನೋಡ್ರಿ. ಹ್ಮ್ ಏ ಶ್ರೀ ಜಗ್ಬಾರ್ದು, ಸೀರೆ ಕೈ ಬಿಡು. ಸೀರೆ ಚಂದ ಕಾಣವಲ್ಲ ಅನ್ಕೋತೀನಿ, ಕಲರ್ ಬೇರೆ ಕಣಂಗ್ ಕಾಣತೈತಿ.
ಹ್ಞೂ.
ಹೌದಾ? ಹಾಯ್ ಫ್ರೆಂಡ್ಸ್, ಬರ್ರಿ ಹಬ್ಬದ ಅಡ್ಗಿ ಟೈಮ್ ಭಾಳ ಆಗೈತಿ. ಹೊಸಾದ್ ಮಾಡಾತೀನಿ, ಯಾರು ಏನೋ ತಿಳ್ಕೊಬೇಡ್ರಿ. ತಿಳ್ಕೊಳಕ್ ಏನೈತ್ರಿ, ಹ್ಮ್ ಹುಡುಗರ ಸಂಬಂಧ ಒಂದ್ ಸ್ವಲ್ಪ ಲೇಟ್ ಆತು. ಆರತಿನೂ ಮಾಡಿದ್ದಿಲ್ಲಲ್ಲ, ಹಂಗಾಗಿ ಆರತಿ ಗಿರ್ತಿ ಮಾಡೇ ಎಲ್ಲ ಬ್ಯಾಳಿಗೆ ಹಾಕಿದ್ನಿ, ಲೇಟ್ ಆತು. ಲೇಟ್ ಆದ್ರೂ ಮಕ್ಳದ್ ಮಾತ್ರ ಕರೆಕ್ಟ್ ಟೈಮಿಗೆ ಮಾಡೀನ್ರಿ, ಅವ್ರದ್ದೇನು ಟೈಮ್ ಫರಕ್ ಮಾಡಿಲ್ಲ. ಮುಂದೂ ಆಗೈತಿ, ಸೆಲೆಕ್ಟ್ ಹಾಕಿದ್ನಿ ಅವಾಗ ಅವ್ ಮಲ್ಕೊಂಡನಿ ಸದ್ಯಕ್ಕ. ಶ್ರೀಗೆ ಏನೈತಿ ಅನ್ನ ಸಾರು ಮಾಡಿದ್ನಿ, ಉಣಿಸ್ಬಿಟ್ಟೆ ರೀ. ಈಗ ನಮ್ಮ ಮನೆಯವ್ರಿಗೋಸ್ಕರ ಇವು ಸಜ್ಕದೊಳಗಿ. ನಮ್ಮ ಕಡೆ ಲಕ್ಷ್ಮಿ ಮಾಡೋ ದಿನ ದೀಪಾವಳಿಗೆ ಸಜ್ಕದೊಳಗಿ ಫೇಮಸ್ ರೀ. ಎಡಿ ಕುಂದ್ರದಂತ ಇರುತ್ತೆ ಅದೊಂದು. ಲಕ್ಷ್ಮಿ ಮಾಡಿದಾಗ ಎಡಿ ಮಾಡಿರ್ತೀವಲ್ರಿ ಅದನ್ನ, ಆ ಎಡಿಗೆ ಕುಂತವ್ರು ಪೂರ್ಣ ಕಲಾಸ ಆಗುತ್ತನ ಉಣ್ಬೇಕನ್ನೋದಿರುತ್ತ. ನಮ್ ತವ್ರ ಮನ್ಯಾಗ ನಾನ ಕುಂದಿರ್ತಿದ್ನಿ, ನಾ ಎಷ್ಟ್ ಉಣ್ತೀನಿ ಅಂತ ಗೊತ್ತಿತ್ತು. ಇಟ್ಟಿಟ್ಟೆ ಅದ್ರೊಳಗೆ ಮಾಡ್ಬೇಕಾದ್ರ ಆಮೇಲೆ ಹಿಡಿಸ್ಕೊಂಡ್ ಉಣ್ಬೋದು, ಆದ್ರ ಉಳ್ಸಂಗಿಲ್ರಿ ಆ ಎಡಿನ. ಹಂಗಂತೇಳಿ ಇರುತ್ತಂತ ಮಾಡಿದ್ನಿ. ಇಲ್ಲಿ ನಾವೇನ್ ಮಾಡಂಗಿಲ್ಲ ಲಕ್ಷ್ಮೀ ಪೂಜೆ ಅದೇನು, ಸುಮ್ಮ ನಮ್ಮ ಮನೆಯವ್ರು ತಿನ್ಬೇಕಾಗಿತ್ತು ಅಂತೇಳಿ ಅಂದಿದ್ದಕ್ಕೋಸ್ಕರ ಮಾಡಾಕತ್ತೀನಿ ಅಷ್ಟ. ನನ್ನ ಗಂಡನ ಮನ್ಯಾಗ ಹಂಗಲ್ರಿ, ನಮ್ಮ ಅತ್ತಿ ಇಂತಿಂತಾವ್ ದಮ್ಮು ದಮ್ಮು ಐದ್ ಹೋಳಿಗೆ ಐದ್ ಹೋಳಿಗೆನೇ ಇಡ್ತಾರೆ ಎಡಿಗೆ. ಅಂತಿಂತಾವ್ ದೊಡ್ಡ ದೊಡ್ಡ ಐದ್ ಹೋಳಿಗೆ ಇಟ್ರ ನಾ ಕುಂತಿದ್ದೆ ರೀ ಹೋದ ವರ್ಷ ಒಮ್ಮನ್ ಹೊಟ್ಲಿದ್ನಿ, ಅವಾಗ ನನಗ ಆಗಿದ್ದಿಲ್ರಿ. ನೋಡ್ರಿ ಹೆಂಗ್ ಮಾಡ್ತೀನಿ ಅಂತ ಹೇಳಿ. ಹೂರ್ಣದೊಳಗೆ ಮಾಡ್ದಂಗನ ಹೂರ್ಣದೊಳಗೆ ಮಾಡಾಕ ಕಲಿಬೇಕನ್ನೋರು ಫಸ್ಟ್ ಸಜ್ಕದೊಳಗೆ ಮಾಡಿದ್ರ ಹೂರ್ಣದೊಳಗೆ ಮಾಡಾಕ ಮತ್ತೆ ಈಜಿ ಅನ್ಸತ್ರಿ ನೋಡ್ರಿ. ಆದ್ರ ತುಂಬ್ಕೊಂಡಿನ್ ಫಸ್ಟ್ ಹಿಂಗೈತೆ ಕೈಯಾಗನೆ ಒತ್ಕೋಬೇಕ್ರಿ. ಒಂದ್ ರೊಟ್ಟಿ ಗಾಲಿ ಅಷ್ಟ ಅಗಲ ಮೊದಲ್ ಕೈಯಾಗನೆ ಮಾಡ್ಕೋಬೇಕು. ಒಮ್ಮೆ ಲತ್ತುಣ್ಗಿಲೆ ಲತ್ತುಣ್ಗಿಲೆ ಲಟ್ಟಸಕ್ ಹೋದ್ವಿ ಅಂದ್ರ ಸಜ್ಜಕ ಹಿಂಗ ಬಿರುಸಿರ್ತಲ್ರಿ ಅದ್ ಒಳಗ, ಹಿಂಗ ಒಮ್ಮೆ ಉಳ್ಳಿ ಮಾಡಿ ಲಟ್ಟಸನ ಕೆಟ್ಟ ಬಿಡುತ್ತದು. ಅಂದ್ರ ಇತ್ತೊಟ್ಟ ಇತ್ತು ಇಟ್ಟ ಒತ್ತಟ್ಟೆ ಯಾಕ ಕನ್ನಡ ಬದ್ಲ ಬದ್ಲ ಆಗಕತ್ತ ಹಿಂದಿ ಇಲ್ಲಿ ಬಂದಿದ್ದು ಹಿಂದಿ ಮಾತಾಡಿ ಮಾತಾಡಿ ಇಟ್ಟು ಕಡೆಕದಂಗ ಆಗತ್ರಿ ಅದು. ಹಿಂಗತ್ತೆ ಕೈಲೇ ಮಾಡಿದ್ರು ನೋಡ್ರಿ ಇಷ್ಟು ಚಂದ ಬರ್ತಾವ ಸಪ್ಪಾನಾಗ ಇಟ್ಟು ಮತ್ತ ಒಳಗಿನ ಸಜ್ಜಕ ಎರಡು ಒಂದೇ ಸಮನಾಗಿ ಬರ್ತಾವು ನೋಡ್ರಿ. ಹಾಳೊಂದ್ ದೊಡ್ಡದಿಲ್ರಿ, ಇನ್ನ ತೆಳ್ಳಗ ಏನ ದೊಡ್ಡ ಮಾಡ್ಬೋದು. ಹಾಳಿ ಎಣ್ಣೆ ಹಾಳಿದು ಲೈಟ್ ಹೋತು ಹಿಂದಿಂದ.
ಹ್ಞೂ
ಆ ನೋಡು ನಮ್ಮ ಮನೆಯವ್ರು ಬಜ್ಜಿನೂ ಮಾಡ್ಬೇಕಂದಿನ್ರಿ. ಒಬ್ರು ಅಕ್ಕಾರ ತಾಟ್ ಕೊಟ್ಟಾರ ನನಗೆ ಇಲ್ಲಿ ದೀಪಾವಳಿಗೆ ಅವ್ರ ಮನೆಗ್ ಕರೆದು ಅವಲಕ್ಕಿ ಅಲ್ಲೇ ತಿಂದ್ರ ಇದು ಅಕ್ಕಿತ್ತು, ನಾವು ಹುಡುಗರು ಅದಾವ ಅಂತೇಳಿ ಬ್ಯಾಡಕ್ಕ ನಂಗೆ ಒಂದ್ ಪೇಪರ್ನಾಗ ಹಾಕೊಡನ್ನಿ. ಪಾಪ ಅವ್ರು ಯಾವ ಒಂದ್ ತಾಟ್ ಹಾಕಿ ಮತ್ತೆ ಮ್ಯಾಗ ಮುಚ್ಕೊಟ್ಟಾರ, ಎರಡು ತಾಟ್ ವಜ್ಜೆಗ ನನಗ. ಪಲ್ಯ ಇನ್ನೊಂದ್ ಯಾವ್ದೋ ಹುಳಿ ಪಲ್ಯ ಅಂತ್ರಿ, ಅದನ್ನ ನಮ್ಮ ಮನೆಯವ್ರು ಊಟ ಮಾಡಕ್ ತೋರಿಸ್ತೀನಂತ. ಅದಕ್ಕ ಅವ್ರಿಗೆ ಬರೇ ಇವಷ್ಟ ಕೊಟ್ರೆ ಏನ್ ಸ್ಪೆಷಲ್ ಅನ್ಸುತ್ತಾ, ಒಂದೆರಡು ಬಜ್ಜಿ ಮಾಡಿದ್ರ ಅಂತೇಳಿ ಅನ್ಕೊಂಡಿನಿ. ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಕಟ್ ಮಾಡ್ರಿ ಅಂತ ಹೇಳಿನಿ. ಈಗ ಹಿಂಗ್ ಮಾಡ್ಕೊಂಡೇರಿ ಕೈಲೇನೆ ಕೈಲೇನೆ ಲಟ್ಟಿಸ್ಬೋದ್ರಿ. ಇದಕ್ಕೆ ಬೆಳ್ಳುಳ್ಳಿನೂ ಪೂರಾನ ಯೂಸ್ ಮಾಡ್ತೀವಿ ಅನ್ನಂಗೂ ಇಲ್ಲ, ಮಾಡೋರ್ ಹಂಗೂನು ಮಾಡ್ತಾರ. ನಾ ಇಲ್ರಿ ಒಂದ್ ಸ್ವಲ್ಪ ಬೆ ಲಟ್ಟಸ ಮುಂದಾಗ ಬೆಳ್ಳುಳ್ಳಿ ಯೂಸ್ ಮಾಡ್ತೇನೆ. ಈಗ ಕಾಣಿಸ್ತಲ್ರಿ, ಇಷ್ಟೇ ನೋಡ್ರಿ. ಹಿಂಗ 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 ಹಿಂಗ್ ಮಾಡ್ಕೊಂಡ್ ಕೇಸಿ ಸ್ವಲ್ಪ ಹಿಂಗ ಹಿಂಗ ಮಾಡ್ಕೊಂಡ್ ಈಗ ಕೈಯಾಗನೆ ಇಟ್ಟು ಸ್ವಲ್ಪ ಹಿಂಗ್ ದೊಡ್ಡದ್ ಮಾಡ್ಕೋಬೇಕ್ರಿ. ಅಂದ್ರ ಕೆಡಂಗಿಲ್ರಿ, ಒಮ್ಮೆ ಲಟ್ಟಣಿಗೆ ಹಚ್ಚಿದ್ವಿ ಅಂದ್ರ ಕೆಟ್ಟ ಬಿಡ್ತೈತಿ. ಸಾವಕಾಶ ಲಟ್ಟಿಸ್ಬೇಕು. ಯಾರು ಫಸ್ಟಿಗೆ ಒಂದ್ ಸ್ವಲ್ಪ ದೊಡ್ಡದಾಗುತ್ತಾನ. ಉರುಣ್ ಹೆಂಗ್ರಿ ಮೆತ್ತಗಿರ್ತೈತಿ, ಉರುಣಕ್ಕ ಏನೂ ಆಗಲ್ಲ. ಇದು ಸಜ್ಜಕ್ಕ ಸ್ವಲ್ಪ ಒಳಗ ಒತ್ತಟ್ಟೆ ಸಜ್ಜಕ್ಕಾದ್ರ ಒತ್ತಟ್ಟೆ ಹಿಟ್ಟಾದಂಗ ಆಗ್ಬಿಡ್ತೈತಿ, ಹಂಗಾಗಿ ಅಷ್ಟ. ಮತ್ ಇನ್ನೊಂದ್ ಉರ್ಣದೊಳಗಿ ಹೆಂಗಾಗತ್ತಂದ್ರ ಚರ್ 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 ಅಂತ ಹಿಂಗತೆ ಏನ್ರ ಮ್ಯಾಗ್ ಮ್ಯಾಗ್ ಉರುಣ್ ಕಾಣಕತ್ತಂದ್ರ ಹೋಳ್ಗಿ ಸುಟ್ಟಂಗಾಗಿ ಚರ್ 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 ಅಂತ ಅವಾಜ್ ಬರತ್ರಿ. ಆ ಇದು ಅನ್ಸಂಗಿಲ್ಲ ಅವು, ಒತ್ತಿದಂಗ ಅಕ್ಕಾವು. ಇವು ಹಂಗಲ್ಲ ನೋಡ್ರಿ, ಇವು ಹೆಂಗೆ ಒಂಥರ ಮೃದು ಸಜ್ಕದ ಹೋಳ್ಗೆ ಅಂದ್ರ ಒಂಥರ ಮಿದು ಇದ್ದಂಗ್ರಿ. ನಮ್ಮ ಮನೆಯವ್ರ ಫೇವ್ರೇಟ್ ಹೂರ್ಣದ ಹೋಳ್ಗಿಕಿನ್ನ ಸಜ್ಕದ ಹೋಳ್ಗೆ ಅಂದ್ರ ಅವ್ರಿಗೆ ಭಾಳ ಇಷ್ಟ. ಬಹುಶಃ ಎರಡನೇ ಸಲ ಅನ್ಸುತ್ತೆ ನಾ ಮದುವೆಗಿನ ಮಾಡಾಕತ್ತಿದ್ದಿಲ್ಲಿ, ಇದಕ್ಕಿನ್ನ ಮುಂಚೆ ಒಮ್ಮೆ ಯಾವಾಗ ಮಾಡಿದ್ವಿ. ಹಬ್ಬ ಇಂಥವೆಲ್ಲ ದೀಪಾವಳಿ ಗಣಪತಿ ಇಲ್ಲಿ ಎಲ್ಲಿ ಇರ್ಬೇಕ್ರಿ, ನಾವ್ ಊರಾಗ ಇದ್ ಬಿಡ್ತೀವಿ, ಏನು ಮಾಡೇ ಇಲ್ಲ. ಇದ ಎರಡನೇ ಸಲ ರೀ. ಹೋದ್ ವರ್ಷ ದೀಪಾವಳಿ ಅಂತ ಅಲ್ಲೇ ಮಾಡಿದ್ವಿ. ಇಲ್ಲೇನು ಮಾಡಕ್ ಅವಕಾಶನೇ ಇಲ್ಲ ನನಗ. ಯಾವಾಗಾರ ತಿನ್ಬೇಕ್ ಅನಿಸ್ದಾಗ ಸುಮ್ ಯಾವಾಗಾರ ಅಮಾಸಿಗೆ ಒಮ್ಮೆ ಅಷ್ಟ ಮಾಡಿದ್ರ ಮಾಡೋದು. ರವಿವಾರ ಪೈವಾರ ಸುಟ್ಟಿ ಇದ್ದಾಗಂತೂ ಇವೆಲ್ಲ ಹಲ್ವಾ ಮತ್ತ್ ಶಾವ್ಗಿ ಪಾಯಸ ಇವೆಲ್ಲ ಕಾಮನ್. ಹೋಳ್ಗಿ ಅಂದ್ರನೇ ಹಬ್ರಿ, ಹಬ್ಬದ ಅಡಿಗೆ ಅಂದ್ರನ ಹೋಳ್ಗಿ. ಅದೊಂಥರ ಏನೋ ಮನ್ಯಾಗ ವಾತಾವರಣನೇ ಚೇಂಜ್ ಅನ್ಸುತ್ತೆ. ಆದ್ರೆ ಇವತ್ತು ನಮ್ಮ ಮನ್ಯಾಗ ವಾತಾವರಣ ಒಂಥರ ಬೋವ್ ಬಂದಂಗ ಆಗೈತ್ರಿ ಮನ್ಯಾಗ. ಸ್ತ್ರೀ ಅಳು ಸಂಬಂಧ ನಮ್ಮ ಮನಿಯವ್ರಿಗಿನ ಸಾಕ್ ಸಾಕಾತು. ಇಷ್ಟೇ ದಿನ ಇಟ್ಟೇ ಇರ್ತದ ನೋಡು. ಹುಡುಗ ಉಂಡ್ರುನು ಅಳ್ತಾನ್ರಿ, ಉಣ್ಲಿಕ್ಕನು ಅಳ್ತಾನ. ಒಟ್ಟ ಹೊರಗ್ರಿ. ಅವ್ರ ಪಪ್ಪ ಇದ್ರಂತೂ ಹೊರಗ್ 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 ಅಂತ ಬಿಟ್ಬಿಡ್ತಾನ.
ಹ್ಞೂ ಸಾಕ. ಢಮ್.
ನಾವು <laughs> ಎಟ್ಟು ಅನ್ಸ್ತಾರೆ ನೋಡು.
ಕೈ ತಗ್ಗಿಸ್ತಾನ ಹಾಪ ಓ ಮಾಡಿತಾನ
ಗೋ ನೋಡಿ ಲೋ.
ಕುಣಿತಾನವ. ಕೊಡು ಕೊಡು ಕೊಡು.
ಬೇರೆ ಹೊಚ್ಚ ಬೇರೆ.
ಸುರು ಸುರು ಮ್ಯಾಗ ಹತ್ತತ್ತ ನೋಡು.
ಇಲ್ಲ, ಹಾ.
ಓಮ ಒಳಗೇನಾಗಲ್ಲ ಓಮ ಸರಿ.
ಇಲ್ಲ.
ನಾ ಸುಯಿ ಅಂತ ಬೀಳ್ತದ.
ಇಲ್ಲ.
ಈ ಕಡೆ ಬಾ, ಈ ಕಡೆ ಬಾ. ಅಚ್ಚು ಬಾ, ಅಚ್ಚು ಬಾ ಈ ಕಡೆ.
ಸೀರೆ ಉಟ್ಕೋಕ.
ಓಮ ಒತ್ತಡಕ್ಕೆ ಕೊಳ್ಳ. ಏ ಕ್ಲಾಪ್ಸ್ ಕ್ಲಾಪ್ಸ್. ಓಡ್. ಎಸ್. ಈ ಬಿಸುಕಲ್ಲ ಬಿಸುಕಲ್ಲ ಬಿಸ್.
ಸರಿ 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 ಆ ಕಡೆ.
ಏ ಅವ ಹೆಂಗ್ ನಿಂತ್ ನೋಡಲ್ಲಿ. ನಾನು ಎದ್ದೋದ ಅದಕ್ಕೆ ಅಷ್ಟು ಹಚ್ಚಿಂದ.
ಅಯ್ಯಪ್ಪೋ, ಏ ಸೋನಿ, ಸಾಕು ಸರಿ. ಏ ಅಪ್ಪ.
ಬೇಬಿ ಕ್ಯೂಬ್ನು
ಟಮ್.
ಈಗ ಚೂಸ್ ಆಗ್ತದಲ್ಲ ಯಾಕ?
ಹ್ಞೂ, ಖಾಲಿ ಖಾಲಿ ಇಪ್ಪತ್ತು ರೂಪಾಯಿ.
ಚುರ್ಚುರ್ ಕಡೆ ಚುರ್ಲಾತೈತ, ನಾ ಅದಕ್ಕೆ ಹತ್ತದನ್ನ ನಾ ಅಂತೀನಿ.
ಏಯ್.
ತಳಗ್ ಹೋಗಿ ಬಾ ಹಗ್ಗ
ನಾ ಪಟಾಕಿಗೆ ಡೇಂಜರ್ ಇದ್ದೀನಿ.
ಹ್ಞೂ
ಪಟಾಕಿಕಿನ ಡೇಂಜರ್ ಅಂತಕಿ.
ಹೌದಾ, ಗೊತ್ತಾತ್ ನೋಡಿನಲ್ಲ.
ಹಲೋ,
ಒಮ್ಮೆ ಡಾಮ್ ಮಾಡಿಸ್ಬೇಕಾ? ಶ್ರೀಕಾಯಿ ಸ್ವಲ್ಪ ಕೊಡು.
ನೀರ್ನಾಗ ಹೋಗಿಲ್ಲ ಏನಾಗುತ್ತೆ ನೋಡಿ.
ಒಂದೊಂದ್ ಹಚ್ಚಿದ್ರ ಮಜಾ ಆಗಲ್ಲ.
ಯಾರಿಗೆ
ಸಾಕು ಬಿಡ್ರಿ, ಸಾಕು ನೋಡ್ರಿ. ಸರಿ ಸರಿ ಸರಿ, ಕೊಡುವ ಈ ಡೇಂಜರ್ ಅದ ಬಾಕಿ. ಸೋನಿ ಹೆಂಗೆ ಹಚ್ತಾರ?
ಏನ್ ಮಾಡಿದ್ದಕ್ಕೆ? ಏನ್ ಮಾಡಿದ್ಲು?
ಅರ್ಧ ರೇಟ್ ಹಚ್ಚಿಲ್ಲ ಆಕಿ ಆಡ್ ಹಿಂಗೆ.
ಚಟ್ ಚಟ್ ಅಂದ್ಲು.
ಅವ್ನು ತೊಗೊಂಡ್ರ ಏ ಉಸು ಹೊಡಿತಾಳ ಆಕಿ.
ಏ ಸೋನಿ
ಅವ್ನು ಕೊಡ, ಅವ್ನು ಸಣ್ಣ ಹುಡ್ರ ಆಡ್ತಾರೆ, ಕೊಡ ಅವ್ನ ಕೈ ಕೊಡು.
ಹೆಸರು ಯಾಕಂದ್ ಕೊಡು ಅವನ.
ಶ್ರೀಕಾಯಿ ಕೊಡೋದು ಎರಡು ಕೊಡವಿ ಚೆನ್ನಾಗದ.
ಓಯ್ ಓಯ್
ತಳಗ್ ಬಿದ್ದ ಡಬ್ ಡಬ್ ಅನ್ಕೊಂಡು. ಸರಿ ಹೋಗಿ ಹಿಂಗ್ ಹೋಗಿ.
ಈ ಕಡೆ ಈ ಕಡೆ ಈ ಕಡೆ ಸೋನಿ, ಈ ಕಡೆ ಈ ಕಡೆ ಬೆಳಕಿ.
ಅಯ್ಯಪ್ಪ ಕೈಯಾಗ ಹೊಡಿತಾವ ಹುಡುಗರು. ಇದು ಉಧರ್ ದಿಖಾ ಹಾತ್ ಮೇ ಫೋಡ್ ಕೆ.
ಏ ನೀನು ಉಸು ಹೊಡ್ದು ಒಮ್ಮೆ.
ಯಾವ ಕೈಯಾಗ ಹೊಡಿತಾನ ತೋರ್ಸ್.
ಸಿ ಯಾರ ಮಗಪ್ಪ ನೀವು? ಬಹದ್ದೂರ್ ಇಲ್ಲಿ ಬಾಹುಬಲಿ.
ಪಟಾಕಿ ಪಟಾಕಿ.
पहला ऐसा दिखा, बाद में हाथ में फोड़ा मोबाइल।
ಸಾಕು
ಅಂಕಲ್ ಈ ಗ್ಲಾಸ್ ಈ ಗ್ಲಾಸ್
ಯಪ್ಪ
ಅರೇ ಬಾಪ್ರೆ,
ಯವ್ವ
ಅಂಕಲ್ ಒಂದೇ ಲಗತ್ ನೀ ಲಗತ್ ನೀ ಇಲ್ಲ ಅಂಕಲ್ ಒಂದ್ ಸಾಕು ಈಗ.
ಬಾಹುಬಲಿ. ಹಾ
ಆ
ಯಪ್ಪ, ಅನಾಹುತ ಸೋನಿ. ಆಯ್ತಲ್ಲ,
ನೀ ಕೊಟ್ಟೇನ
ಹಾಂ ಕೊಟ್ಟಿಲ್ಲ ಆಕೆ ತೊಗೊಂಡು ಉಸು ಇದ್ದಂಗಿದ್ದು ಹೌದಲ್ಲ.
ಹೋತಾರೆ.
ಏ ಅರೆ ಬಾಪ್ರೇ,
ಸೋನಿ? ಇವತ್ತು ಪ್ಯಾಂಟ್ ಪ್ಯಾಂಟ್ ಹಾಕೋಬೇಕಿಲ್ಲ.
ಯಾರ್ ಯಾರ್ ಹಾ
ಆ ಸೋನಿ ಪ್ಯಾಂಟ್ ಹಾಕೋಬೇಕಿತ್ತಿಲ್ಲ ಇವತ್ತ.
ಏನೇನು ಅದೇ ಬಾಪ್ರೇ. ಸೋನಿ, ಇದು ಇದು ನಿಮ್ಮ ಮನ್ಯಾಗ ಹಚ್ಚಿ ಹೋಗಿ ಒಳಗೆ.
ಇದ್ ಬೇಡ, ಇದ್ ನಾಳೆ ಹಚ್ತೀನಿ.
ಇಲ್ಲ ಇಲ್ಲ, ನಿಮ್ಮ ಮನ್ಯಾಗ ಹಚ್ಚಿ ಹೋಗಿ
ಇಲ್ಲ, ನಾಳೆ ಹಚ್ತೀನಿ. ನನಗ ಪಟಾಕಿ
ನೋಡಲ್ಲಿ. ಅಯ್ಯ ಪೂರಿ ಎಲ್ಲ ಮ್ಯಾಜಿಕ್ ಹೋದಾರ ಇವ್ರು, ಡೇಂಜರ್ ಅದ ಹುಡ್ರು.
ಹೌದು.
ಒಂದೊಂದು ನೋಡಿದಾರೆ ನಾವು ಕೊಟ್ರ
नहीं गिल्ला है ना, वो गिल्ला है, नीचे गिल्ला है ना, बारिश आया।
ತಾಯಿ ತಕ್ಕ ಮಗ.
ಹಿಂಗ್ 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 ಹೊಡ್ರಿ ಹಿಂಗ್ ಕೈಲಿ ಹಿಂಗ್ ಚಟ್ ಚಟ್ ಅಂತ.
ಅಂಜಿ
ಬಾ ಕೊಡು.
ए ऐसा नहीं करता, ऐसा चट हाथ से
ಹಾ ಸರ್.
ಹಾ
ಹಂಗಲ್ಲ, ಉಲ್ಟಾ ಉಲ್ಟಾ ಇಡಿ.
ಏ ಪುಟ್ असं नाही रे ते
ಇಲ್ಲೇ.
थोडा मला थोडा
ಅವಾಗ ಕಾಲ ಇಟ್ಟು ಹೊಡೆದು ಬಿಡ್ದ ಒಮ್ಮೆ.
ಹಿಂಗಿರ್ತಲ್ಲ ಇದು ಮದ್ದು ಇರ್ತಲ್ಲ.
ಆ ಸರು ತಾಯಿಗೆ ತಕ್ಕ ಮಗ, ತಾಯಿಗೆ ತಕ್ಕ ಮಗ.
ಮಗ
एक द्या एक द्या.
ಹೇಗೆ ಹೇಗೆ ಜಗದಿಲ್ಲ ರೀ.
असं नाही रे.
ಇಲ್ಲ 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 ಇಲ್ಲಿ ಚೊರಚೈತಿ ನೋಡಿ ಇಲ್ಲಿ.
ಅಲ್ಲಿ ಬಿತ್ತು.
ಅಟ್ ಮಾಡ ಕಿವಿ
ಅಲ್ಲಿ ಅಲ್ಲಿ ಬಿತ್ತು.
ಲಗನ ಲಗನ ಸಕಲ ಐತೆ ಐತೆ.
ಪೇಂಟ್ ಅದಲ್ಲ ಅದು ತಕ್ಕೊಂಡ್ ನಾವ್ ಹಿಂಗ್ ಹೊಡಿತಿದ್ವಿ ಒಬ್ರು.
ಹಾಂ
ಐಸೋ ಫೋನಿ ಕಮ್ಮಿದು.
ರೇ ಬಾಬ್ರೆ ಡೇಂಜರ,
ನಮ್ಗಾಗಲ್ಲಪ್ಪ,
ರೇ ಬಾಬ್ರೆ ಡೇಂಜರ.
ನಮ್ಗಾಗಲ್ಲಪ್ಪ.
ಹಚ್ಚಿ ಹೋಗುದು ಓಡಿ ಬಂದ್ಬಿಡ್ಲಿ.
ಮನ್ಯಾಗ ಯಾರ್ಯಾದ್ರ ಹೇಳ?
ಯಾರು ಇಲ್ಲ.
ನಿಮ್ಮ ಅಪ್ಪ ಇಲ್ಲ? ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಒಳಗೆ ಕುಂದ್ರಸ ಡಾಮ ದೊಡ್ಡದು
ಒಮ್ಮೆ ಇಲ್ಲ.
ಅಗರಬತ್ತಿ ಕೊಡ್ರಿ.
ಏ ಬೇ ಏ ಡೇಂಜರ್ ಡೇಂಜರ್ ಅದ ಬೈಕಿ.
ಏ ಊದಿನ ಕಡ್ಡಿ ಅಂತ ಕೊಡ, ಊದಿನ ಕಡ್ಡಿ ಅಂತ ಕೊಡ.
ಅಲ್ಲ ಅಲ್ಲ, ನಿನ್ನಟ್ಟು ಉದ್ದ ಐತೆ ಅದು.
ಶ್ರೀ ನೀ ಮುಟ್ಟ ಬರ್ದೋ ಡಮ್ ಅಂತ
ಆ ಸೋನಿ, ನಿನ್ನಷ್ಟು ಉದ್ದ ಐತೆ ಅದು.
ಮತ್ತೇನ
ಅಲ್ಲ, ಕೈಗೆ ಹಚ್ಕೊಂಡ್ರ.
ಅಲ್ಲಿ ಹೊಡಿದ್ನ,
ಒಂದ್
ಹಾ ಅಯ್ಯಪ್ಪೋ,
ಅಲ್ಲಿ ಹೊಡಿದ್ದೆ. ಜಲ್ದಿ ಉದ್ಬತ್ತಿ ಕೊಡು.
ನಾ ಹೊಡ್ಯಾಕ ಅನ್ಸ್ತೀನಿ.
ಊದಿನ ದೀಪ ಕಣ್ತುಂಬ ದೀಪ ಪ್ರೀತಿ ಅರಸು. ಏ ಸೋನಿ ದೂರ ಹಚ್ಚು, ಒಮ್ಮಕ್ಕ ಓಂಕಾರ ಅದನಿಲ್ಲ, ಈ ಕಡೆ ಹಚ್ಚು, ಮುಂದಕ್ಕೆ ಹಚ್ಚು. ಹಾ ಹಚ್ಚ ಹಚ್ಚ, ಈ ಕಡೆ ಓಡ್ಬಾ, ಬೇಕಾದ್ರೆ ನಾವು ಕಾಪಾಡ್ತೀವಿ. ಓಡ್ಬಲ್ಲ.
ಸಾವ್ಕಾಶ ಬರ್ತೀನಿ, ಏನಿಲ್ಲ ಅದ್ರ.
ಏನಿಲ್ಲ ಅದ್ರಾಗ ಮತ್ ಡಮ್ ಹೆಂಗ ಅನ್ನತ್ತದು?
ಕೈ ಹಿಡ್ಕೊ, ಕೈ ಹಿಡ್ಕೊ.
ಹೌದು, ಕೈಯಾಗ ಹಿಡ್ಕೊಂಡ್ ಮಾಡ್ತೀನಿ. ದೀಪ ತಗೊಂಡು ಹಿಂಗ್ ಹಚ್ಚಿ ಹಿಂಗ್ ಹೋಗೋದ್ ಬಿಡು.
ಇದೆ.
ಐ ಬಂದೂಕ್ ನಂಗೆ
ಏ ಯಾವ ಇಲ್ಲ, ಸರಿ ಅದು ಚೆನ್ನಾಗಿ ನೀನು ಅಂತ ಹೊಡಿತಿ. ಇದು ದೊಡ್ಡದ ಬಂದಾಗ ಹೋಗ್ತೀವಿ.
ಸಣ್ಣ ಚೊಟ್ಟೆ ಹಾಕೋತ
ಹ್ಞೂ ಎಲ್ಲಿ ಗಾಡಿ ಅಂತ
ಹೆಂಗಸ್ತ ನೋಡ್ ಚಿರಿ ಆಕಿ. ಶ್ರೀ ಹೆಂಗಸ್ತ ಮಾ
ಸರಿ ಇಲ್ಲ. ಏಯ್
ಹ್ಮ್ ಸಿರಿ ಸಿರಿ.
ಹಾಂ ಹಾಂ ಏ ಶ್ರೀಧರ್, ಸರಿ ಶ್ರೀಧರ್.
ಅಂಕಲ್ ಕೊಡ. ಏ, ಸ್ವಲ್ಪ ಸ್ವಲ್ಪ ಒಂದೇ ಸಲ, ಒಂದು ಒಂದು ಒಂದು.
ಹ್ಮ್ ಠಬ್
ಹಾ
ಠಬ್.
ಬಡ್ತಿಲ್ಲ ಬಡ್ತಿಲ್ಲ.
ಚೋನಿ ನಮ್ಮನ್ನ ಶೂಟ್ ಮಾಡಬೇಡ ಚೋನಿ, ಕಾಪಾಡಿ ಯಾರಾದ್ರೂ ನಮ್ಮನ್ನ ಕಾಪಾಡಿ. ಏ ಮುಂದಡಿ ಬರ್ಲಿ. ಠುಬ್. ಹಾಯ್ ರೀ ಫ್ರೆಂಡ್ಸ, ಈಗ ನೋಡ್ರಿ ಓಂಕಾರ ಮಲ್ಕೊಂಡಿದ್ದ, ಇವಾಗ ಹಾಸಿಗೆ ಹಾಸಾಕತ್ತೀನಿ ನಾನು. ಮತ್ತು ತಳಗಿದ್ದ ಒಂದು ತೊಗೊಂಡು ಮ್ಯಾಗ ನಾ ಹೊತ್ಕೊಂಡಿನಿ, ಹಾಸಿಗೆ ಹಾಸಿದ್ನಿ. ನಮ್ಮ ಮನೆಯವರು ಶ್ರೀನ ಎತ್ತಕ್ಕಾಕತ್ತಾರ.
ಎಲ್ಲರಿಗೆ ಗುಡ್ ನೈಟ್ ರೀ. ಇನ್ನೊಂದ್ಸಲ ಹ್ಯಾಪಿ ದೀಪಾವಳಿ. ಮುಂದಿನ ಜೀವನ ಎಲ್ಲಾರ್ದು ಒಳ್ಳೇದಾಗ್ಲಿ, ಜೀವನಕ್ಕ ಎಲ್ಲರೂ ಬೆಳಕ ಕಾಣ್ಲಿ, ನನಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಬಯಸ್ಕೋತಾ ಲಾಗ ಎಂಡ್ ಮಾಡ್ತೀನಿ. ಈ ದೀಪಾವಳಿ ವಿಡಿಯೋ ನಿಮಗೆ ನಿಜಕ್ಕೂ ಇಷ್ಟ ಆಯ್ತು ಅಂತೇಳಿ ಅನ್ಕೋತೀನಿ. ಯಾಕಂತಂದ್ರೆ ಏನೋ ಒಂದು ಏನಂತಾರ, ಹೋದ ವರ್ಷ ನನಗೆ ಈ ದಿನದಾಗನೇ ಫುಲ್ಲು ಖುಷಿಯಾಗಿತ್ತು. ಯಾಕಂದ್ರೆ ಈ ಟೈಮ್ದಾಗನೇ ನಾನು ವಿಡಿಯೋಗಳು ಪೂರ್ತಿ ಮಸ್ತ್ ಓಡಾಕತ್ತಿದ್ವು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಲಾಗ್ ಸ್ಟಾರ್ಟ್ ಮಾಡಿ ಆದಮೇಲೆ ಇದೇ ಟೈಮ್ದಾಗ ನಾನು ಊರಿಗೆ ಹೋಗಿದ್ದ, ಓಂಕಾರನ್ ಡಿಲಿವರಿಗೆ ಹೋಗಿದ್ದ ಟೈಮ್ ಇದು ಅದಿಲ್ಲಪ್ಪ. ಆದರೆ ನವಂಬರ್ ತಿಂಗಳದಾಗ ಹೋಗಿದ್ವಿ. ಇದು ಇವಾಗ ಇವಾಗ ಇದನ್ನ ಮಾಡೀವಿ ನೋಡ್ರಿ. ಇಲ್ಲಪ್ಪ ಇಲ್ಲಪ್ಪ, ನವಂಬರ್ ತಿಂಗಳದಾಗ ಹೋಗಿದ್ವಿ ಓಂಕಾರನ್ ಡಿಲಿವರಿಗೆ ಅಂತಾನೆ ಹೋಗಿದ್ನಿ. ಡಿಲಿವರಿನೂ ಆಯಿತು, ದೀಪಾವಳಿನೂ ಆಯ್ತು ಅಂತೇಳಿ ಹೋದಕ್ಕೆ ಮತ್ತು ಈ ಟೈಮ್ದಾಗನೇ ಮತ್ತೆ ಬಂದೀನಿ ರೀ ನಾನು. ಹನ್ನೊಂದು ತಿಂಗಳಾಗಿತ್ತು ಅಂತ ಹೇಳಿದ್ನಲ್ಲ ಕರೆಕ್ಟಾಗಿ. ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಇವಾಗೂ ಟೈಮ ಹನ್ನೆರಡಕ್ಕೆ ಒಂದು ಎರಡು ನಿಮಿಷ ಅಷ್ಟೇ ಕಮ್ಮಿ ಐತಿ. ಲಾಗ್ ಜಲ್ದಿ ಎಂಡ್ ಮಾಡ್ತೀನಿ, ನನಗೆ ಎಡಿಟ್ ಮಾಡೋಕೆ ಭಾಳ ಕಷ್ಟ ಆಗುತ್ತಾ. ಸಾಕ್ರಿ ಇವತ್ತಿನ ವಿಡಿಯೋ ನಿಮಗೆ ಪೂರ್ತಿಯಾಗಿ ನೋಡೋಕೆ ಸಿಗ್ತಾವಂತ ಹೇಳಿ ಅನ್ಕೋತೀನಿ ನಾನು. ಹಂಗೆ ಹೇಳ್ಕೊತಾ ಲಾಗ ಎಂಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಬಾಯ್.